ಅಲ್ಲ ಮಾರಾಯರೆ, ರಾತ್ರಿ 9 ಗಂಟೆಗೆ ಯಾರಪ್ಪ ಫೋನ್ ಮಾಡೋರು ಅಂತ ಫೋನ್ ಎತ್ತಿದೆ. ಫೋನ್ ರಿಸೀವ್ ಮಾಡಿ ಇದು ಮಾಡುವಾಗ ನಮ್ಮ ಪೇಂಟರ್, ಮೇಡಮ್ ಇವತ್ತು ನಾನು ತುಂಬ ಬ್ಯುಸಿ ಇದ್ದೇನೆ, ಇವತ್ತು ಬರಲಿಕ್ಕಾಗೋದಿಲ್ಲ, ನಮ್ಮ ಅಕ್ಷತದಿಗೆ ಅಲ್ಲ ನಾಳೆ, ಹಾಗಾಗಿ ಅಕ್ಷತದಿಗೆಗೆ ಇದು ಮಾಡಲಿಕ್ಕೆ ಪ್ರಕಾಶ್ ಜ್ಯುವೆಲ್ಲರಿಗೆ ಹೋಗ್ಲಿಕ್ಕುಂಟು, ಸ್ವಲ್ಪ ಕ್ಲೀನ್ ಮಾಡಲಿಕ್ಕೆ, ನಾಡಿದ್ದು ಬರ್ತೇನೆ, ನಾಳೆ ಬರೋದಿಲ್ಲ ಅಂದ. ನನಗೆ ಸ್ವಲ್ಪ ಬೇಜಾರಾಯಿತು, ಅರ್ಧ ಪೇಂಟ್ ಕೆಲಸ ಮಾಡಿದಾನಲ್ಲಪ್ಪ ಅಂತ. ಆದರೆ ಏನು ಮಾಡೋದು, ಆಯ್ತಪ್ಪ ಅಂತ ಹೇಳಿದೆ. ಸರಿ, ಏನು ಮಾಡೋದು, ಫೋನು ನಾನು ನಿದ್ರೆ ಮೂಡಲ್ಲೇ ಇದ್ದೆ. ಹಾಗಾಗಿ ಏನು ಮಾಡಿದ್ದೆ, ಫೋನನ್ನು ಯಾವತ್ತೂ ನಾನು ಕವರ್ ಮಾಡಿಯೇ ಮಾತಾಡೋದು. ಹಾಗಾಗಿ ಅದನ್ನು ತೆಗೆದು ಅಲ್ಲಿ ಪಕ್ಕದ ಮೇಜಿನ ಮೇಲೆ ಇಟ್ಟೆ, ಮತ್ತು ಮಲ್ಕೊಂಡೆ. ಮಲಗಿದ್ದೇನೆ. ಒಂದು 10 ನಿಮಿಷ ಆಗುವಾಗ ಒಂಥರ ಸೌಂಡ್ ಬರ್ತಾ ಇದೆ, ಏನೋ ಒಂದು ಸೌಂಡ್, ಏನು ಕೇಳಿ ಅರ್ಥ ಆಗದಿದ್ದಂಥ ಒಂಥರ ಒಟಾರ್ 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 ಅಂತ ಶಬ್ದ ಆಗ್ತಾ ಇದೆ. ನಮ್ಮ ಮನೆಯವ್ರು ಕೇಳಿದರು, ಇದೆಂಥದ್ದು ಒಳ್ಳೆ ಒಟರ್ಗಪ್ಪೆ ಒಟಗುಡ್ತಾ ಇದ್ದಾಗಿದೆಯಲ್ಲ, ಎಲ್ಲಿ ಇನ್ನು ಮನೆ ಒಳಗೆ ಬಂತ ಕಪ್ಪೆ, ಎಂಥ ಕತೆ ಅಂತ ಹೇಳಿದರು. ನಾನು ಯೋಚನೆ ಮಾಡಿದೆ, ಎಲ್ಲಿಂದ ಅಲ್ಲ, ಹೊರಗಡೆ ಆದರೆ ಸಿಟೌಟಲ್ಲಾದರೆ ಹೌದಪ್ಪ, ಅಟ್ಲೀಸ್ಟ್ ಹಾಲಲ್ಲಾದರೆ ಹೌದು, ಬತ್ಲು ಮನೆಯಲ್ಲೋ ಅಥವಾ ಗಿಡ ಮರಗಳಲ್ಲಿರುವ ಕಪ್ಪೆ ಮನೆ ಒಳಗೆ, ಅದು ನಮ್ಮ ಮಲಗುವ ರೂಮಿನ ಮೇಜಿನ ಹತ್ತಿರ ಕೂಗ್ತಾ ಇದೆಯಲ್ಲ ಅಂತ ಯೋಚನೆ ಆಯಿತು. ಎಲ್ಲ ಕಡೆ ಹುಡುಕಿದೆವು, ಮೇಜಿನ ಹತ್ರ ಹುಡುಕಿದೆವು, ಇಲ್ಲ. ಮೇಜಿನ ಕೆಳಗೆ ಹುಡುಕಿ ಆಯಿತು, ಕವಾಟಿನ ಹಿಂದೆ ಹುಡುಕಿ ಆಯಿತು, ಎಲ್ಲ ಕಡೆ ಹುಡುಕಿ ಆಯಿತು. ಅಷ್ಟೊತ್ತಿಗೆ ನನ್ನ ಗಂಡನ ತಾಯಿ ಹೇಳಿದರು, ಅಯ್ಯೋ ಇದು ಈ ಕಪ್ಪೆ ಮನೆ ಒಳಗೆ ಬರ್ತದಲ್ಲ, ಅದು ಮಾಟ ಮಾಡಿದ್ರು ಕಣೇ, ಯಾರೋ ಮನೆಗೆ ಮಾಟ ಮಾಡಿದ್ದಾರೆ, ಹಾಗಾಗಿ ಈ ಕಪ್ಪೆ ಒಟಗುಡ್ತಾ ಇದೆ ಅಂತ ಹೇಳಿದರು. ಆದರೆ ನನಗೆ ಅನುಮಾನ, ಎಲ್ಲೂ ಕಪ್ಪೆ ಕಾಣೋದಿಲ್ಲ, ಹಾಗಾದರೆ ಎಲ್ಲಿಂದ ಕಪ್ಪೆ ಬರಬೇಕು ಅಂತ. ನನ್ನ ಗಂಡನಿಗೆ ಮತ್ತೆ ಅನುಮಾನ ಆಯಿತು, ಓ ಮೊನ್ನೆ ಮೊನ್ನೆ ಅಷ್ಟೇ ಅಮಾವಾಸ್ಯೆ ಆಗಿದೆ, ಏನಾದರೂ ಭೂತಚೇಷ್ಟೆ ಏನಾದರೂ ಇರ್ಬೋದಾ, ಹೇಳೋಕ್ಕಾಗೋದಿಲ್ಲ, ಈಗ ಈ ಕತ್ತಲೆ ಆಗೋದೇ ತಡ ಭೂತ ಪ್ರೇತಗಳೆಲ್ಲ ಬರ್ತಾವಂತೆ. ಮೊನ್ನೆ ನೋಡಿ ಚಿರತೆ 11 ಗಂಟೆ ಹಗಲಿಗೆ ಬಂದಿದೆ ಅಂತ, ಆದರೆ ರಾತ್ರಿಗೆ ಭೂತ ಬರದೇ ಇರ್ತದಾ ಅಂಥೇಳಿ ಹೇಳಿದರು, ಯೋಚನೆ ಮಾಡಿದರು. ಮತ್ತು ಮಲ್ಗೋಣ ಅಂತ ಹೋದರೆ ಮಲ್ಗೋಕ್ಕೆ ಧೈರ್ಯ ಇಲ್ಲ, ಯಾಕೆಂದರೆ ಕೇಳ್ತಾ ಉಂಟು ಏನೋ ಒಂದು ರೀತಿ ಕಪ್ಪೆ ಒಟ್ರ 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 ಅಂತಿದೆ. ಏನು ಮಾಡೋದು ನಮ್ಗೆ ಅರ್ಥ ಆಗಲಿಲ್ಲ. ಸುಮಾರು 10-15 ನಿಮಿಷ ಎಲ್ಲ ಕವಾಟಿನ ಹಿಂದೆ, ಮೇಜಿನ ಕೆಳಗೆ, ಬಾತ್ರೂಮಿನಲ್ಲಿ ಎಲ್ಲ ಕಡೆ ಹುಡುಕಿ ಆಯಿತು. ಮಂಚದ ಕೆಳಗೆ ಕೂಡ ಟಾರ್ಚ್ ಹಾಕಿ ಹುಡುಕಿ ಆಯಿತು. ಎಲ್ಲಿ ನೋಡಿದರೂ ಕಪ್ಪೆ ಕಾಣೋದಿಲ್ಲ. ಆದರೆ ಕಪ್ಪೆ ಒಟ್ರ ಒಟ್ರ ಅನ್ನೋದು ಮಾತ್ರ ಬಿಡುವುದಿಲ್ಲ. ಆಗ ನನಗೆ ಇದ್ದಕ್ಕಿದ್ದಂತೆ ಫ್ಲ್ಯಾಶ್ ಆಯಿತು, ಇದು ಎಲ್ಲಿ ಬರ್ತಾ ಇದೆ ಅಂತ ಕಿವಿ ಕೊಟ್ಟು ಕೇಳಿದೆ. ಕಿವಿ ಕೊಟ್ಟು ಕೇಳುವಾಗ ಮೇಜಿನ ಹತ್ರ, ಮೇಜಿನ ಮೇಲೆ ಕೇಳಿದಾಗಾಯಿತು. ಅಯ್ಯೋ ದೇವರೇ, ಇದೇನಪ್ಪ ಕತೆ ಅಂತ ಹೇಳಿ ನಾನೇನು ಮಾಡಿದೆ, ಬಹುಶಃ ಇದು ಕಪ್ಪೆ ಎಲ್ಲಿಯೋ ನಮ್ಮ ಮೇಜಿನ ಪುಸ್ತಕಗಳಿದೆಯಲ್ಲ ಅದ್ರ ಮಧ್ಯೆ ಬಂದು ಕೂತಿರಬೇಕು ಅಂತ ಅಂದುಕೊಂಡೆ. ಯಾಕೆಂದರೆ ನನಗೊಂದು ಹುಚ್ಚುಂಟು, ಮಲಗುವ ಮೊದಲು ಓದದೇ ಇದ್ದರೆ ನಿದ್ರೆ ಬರೋದಿಲ್ಲ. ಹಾಗಾಗಿ ಅಲ್ಲಷ್ಟು ಪುಸ್ತಕ ನಮ್ಮ ಮೇಜಿನ ಮೇಲೆ ಯಾವಾಗಲೂ ಇರುತ್ತೆ. ನನ್ನ ಗಂಡ ಯಾವತ್ತೂ ಬೈಯೋದು, ಎಲ್ಲಿ ನೋಡಿದರೂ ಪುಸ್ತಕ ಹಾಕ್ತಿ ಅಂತ. ಆದರೆ ಏನು ಮಾಡೋದು ಹೇಳಿ, ಪುಸ್ತಕ ಪ್ರೇಮಿಗಳಿಗೆ ಅದೊಂದು ರೀತಿ ಹುಚ್ಚು ಅಂತಲೇ ಹೇಳ್ಬೋದು. ಅಷ್ಟೊತ್ತಿಗೆ ನನ್ನ ಅತ್ತೆ ಹೇಳಿದರು, ನಾಳೆ ನೀನು ಇದಕ್ಕೆ ಹೋಗ್ತೇನೆ ಅಂತಿದ್ಯಲ್ಲ ಅಂಗಡಿಗೆ, ಅಕ್ಷತದಿಗೆಗೆ ಅಂತ, ಹೋಗೋದಿಲ್ವಾ ಅಂತ ಹೇಳಿದರು. ಅದಕ್ಕೆ ನನ್ನ ಗಂಡ ಹೇಳಿದರು, ಹೌದು, ಇವಳು ಯಾವಾಗಲೂ ಹೇಳ್ತಾ ಇದ್ಲು, ನನಗೆ ಹಂಗಿಸ್ತಾ ಇದ್ಲು, ಅಲ್ಲ ಮದುವೆ ಆಗಿ ಇಷ್ಟು ವರ್ಷ ಆಯಿತು, ಒಂದು 50 ರೂಪಾಯಿದೇನಾದರೂ ಚಿನ್ನ ತಂದು ಕೊಟ್ಟಿದ್ದೀರಾ ಅಂತ. ಹೌದು ಮಾರ್ರೆ, ಆ ಕಾಲ ಹಾಗಿತ್ತು, 50 ರೂಪಾಯಿಗೆ ಚಿನ್ನ ಸಿಗ್ತಿತ್ತು ನಮ್ಮ ಕಾಲದಲ್ಲಿ 50 ವರ್ಷದ ಹಿಂದೆ. ಅದಕ್ಕೆ ಹೇಳಿದರು, ನಾಳೆ ಅಕ್ಷತದಿಗೆ ಅಲ್ವಾ, ಅಕ್ಷತದಿಗೆ ದಿನ 50ನೇ ವರ್ಷಕ್ಕೆ, ಮದುವೆ ಆಗಿ 50 ವರ್ಷ ಆಗಿದ್ದಕ್ಕೆ ಒಂದು 50,000 ರೂಪಾಯಿದೊಂದು ಚಿನ್ನ ತಂದು ಕೊಡಬೇಕು ನಿನಗೆ ಅಂತ ಯೋಚನೆ ಮಾಡಿದ್ದೆ ಮಾರಾಯಿತಿ. ಆದರೆ ಈಗ ಈ ಥರ ಯೋಚನೆ ಮಾಡಿದರೆ ಇದೇನಾದರೂ ಅಪಶಕುನ ಇರಬಹುದು, ಬಹುಶಃ ಏನೋ ಅಪಶಕುನಕ್ಕೆ ಈ ಕಪ್ಪೆ ಕುಟ್ರು ಒಟ್ರು ಅಂತಿದೆ ಅಂತ ಹೇಳಿದರು. ಅದೇ ಉಂಟಲ್ಲ ಹಿಂದಿನವ್ರದ್ದೆಲ್ಲ ನಂಬಿಕೆ, ಕಪ್ಪೆ ಶಕುನ, ಹಲ್ಲಿ ಶಕುನ ಅಂತ. ಹಾಗೆ ಇವರಿಗೆ ಒಂದು ಆ ಕಪ್ಪೆಯ ಮೇಲೆ ಏನೋ ಒಂದು ರೀತಿಯ ಯಾವತ್ತು ನೋಡಿದರೂ ಬೈಯೋದು ಅದಕ್ಕೆ, ಕಪ್ಪೆಗೆ. ಸರಿ, ಇನ್ನೆಂತ ಮಾಡೋದು ಅಂಥೇಳಿ ನಾನು ಚಿನ್ನ ಇಲ್ಲ ಆಗುತ್ತಲ್ಲ, 50,000 ರೂಪಾಯಿ ಚಿನ್ನ ತಂದು ಕೊಡ್ತೇನೆ ಅಂದಿದ್ದಾರಲ್ಲ, ಅದಕ್ಕೆ ನಾನೇನು ಮಾಡಿದೆ, ಎಲ್ಲ ಕಡೆ ಕಣ್ಣಿಗೆ ಎಣ್ಣೆ ಬಿಟ್ಕೊಂಡು ಅಂತಾರೆ ನೋಡಿ, ಹಾಗೆ ಎಲ್ಲ ಕಡೆ ಹುಡುಕಿ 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 ಹುಡುಕುವಾಗ ಆ ಕಪ್ಪೆಯ ಸ್ವರ ಎಲ್ಲಿಂದ ಬರ್ತಾಯಿತ್ತು ಅಂದರೆ ನನ್ನ ಟೇಬಲ್ಲಿನ ಪುಸ್ತಕದ ಪಕ್ಕದಿಂದ ಬರ್ತಾಯಿತ್ತು. ನಂಗೆ ಆಶ್ಚರ್ಯ, ಇದು ಅಲ್ಲೆಂತ ಉಂಟು, ನನ್ನ ಮೊಬೈಲ್ ಮಾತ್ರ ಅಲ್ವ ಇರುವುದು, ಅಲ್ಲಿಗೆ ಹೇಗೆ ಕಪ್ಪೆ ಬರ್ಲಿಕ್ಕೆ ಸಾಧ್ಯ ಅಂತ. ಅದಕ್ಕೆ ನೋಡ್ತೇನೆ, ಮೊಬೈಲ್ ತೆಗೆದೆ, ತೆಗೆದು ಕಿವಿಗೆ ಹಿಡಿದೆ, ಕಿವಿಗೆ ಹಿಡಿತೇನೆ ಮರ್ರೆ, ಅದರಿಂದಲೇ ಬರ್ತಾಯಿದ್ದೆ ಸ್ವರ, ಒಟ್ರ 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 ಅಂತ. ನನಗೆ ತುಂಬ ಒಂಥರ ದಿಗಿಲಾಯಿತು, ಅಲ್ಲ ಇದೇನಿದು, ಇದು ಭೂತ ಚೇಷ್ಟೆ ಇರ್ಬೋದಾ ನಾನು ಮತ್ತೆ ಹೇಳೋ ಹಾಗೆ, ಅಥವಾ ನನ್ನ ಗಂಡ ಹೇಳೋ ಹಾಗೆ ಯಾರಾದರೂ ಮಾಟ ಮಾಡಿದ್ದಿರ್ಬೋದಾ, ಅಲ್ಲ ನನ್ನ ಗಂಡ ಯಾವಾಗಲೂ ಬೈಯೋದುಂಟು, ಇಡೀ ದಿನ ಮೊಬೈಲಲ್ಲಿ ಬಿದ್ದಿರ್ತಿ ಅಂತ, ಹಾಗೆ ಏನಾದರೂ ಮೊಬೈಲಿಗೆ ಏನಾದರೂ ಗ್ರಹಚಾರ ಕಾಡಿದೆಯಾ ಅಂಥೇಳಿ ಮೊಬೈಲ್ ತೆಗೆದು ಸ್ವಿಚ್ ಆನ್ ಮಾಡ್ತೇನೆ ಮಾರಾಯರೆ. ಅದರಲ್ಲಿ ನಮ್ಮ ಪೇಂಟರು 9 ಗಂಟೆಗೆ ಫೋನ್ ಮಾಡಿದ್ನಲ್ಲ, ಅವನು ಫೋನ್ ಕಟ್ಟೇ ಮಾಡಿಲ್ಲ. ನಾನು ಅವನು ಮಾಡಿದ್ದಲ್ವ, ನಾನು ಅದನ್ನು ಕವರ್ ಹಾಕಿ ಯಾವಾಗಲೂ ಕಿವಿಗಿಟ್ಕೊಳ್ಳೋದು, ಹಾಗಾಗಿ ಆ ಕವರ್ ಒಳಗಿದ್ದದ್ದನ್ನು ನಾನು ಆಫ್ ಮಾಡೋಕ್ಕೆ ಹೋಗಲಿಲ್ಲ, ಅವನು ಆಫ್ ಮಾಡಲಿಲ್ಲ. ಬಹುಶಃ ಅವನು ಇದರಲ್ಲಿ ಜ್ಯುವೆಲರಿ ಅವರ ಮನೆಯಲ್ಲಿ ಬಹುಶಃ ಏನೋ ಕ್ಲೀನ್ ಮಾಡ್ತಿದ್ದಾರೆ ಅಂತ ಕಾಣುತ್ತೆ. ಅದು ಒಟ್ರ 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 ಅಂತ ಕರ ಪರ ಕರ ಪರ ಮಾಡ್ತಾರಲ್ಲ, ಅದೇ ಶಬ್ದ ಬಂದು ನಮಗೆ ಕಪ್ಪೆ ಒಟ್ಟು ಕುಟ್ಟಿದಾಗ ಆಗಿದ್ದು ಮಾರಾಯರೆ. ಅದನ್ನು ನೋಡಿದ ಕೂಡಲೇ ನನಗೆ ಬಿದ್ದು ಬಿದ್ದು ನಗು ಹಾಗಾಯಿತು. ನನ್ನ ಗಂಡನ ಹತ್ರ ಹೇಳಿದೆ, ಮಾರಾಯರೆ, ಇದು ಯಾರು ಮಾಟ ಮಾಡಿ ಕಪ್ಪೆ ಒಳಗೆ ಬಂದಿದ್ದು ಅಲ್ಲ, ನಿಮ್ಮಮ್ಮ ಹೇಳೋ ಹಾಗೆ ಭೂತಚೇಷ್ಟೆಯೂ ಅಲ್ಲ, ನಿಮ್ಮಮ್ಮನ ಮೂಢನಂಬಿಕೆ, ನಿಮ್ಮದು ಮೂಢನಂಬಿಕೆ, ಇದ್ಯಾವುದೂ ಅಲ್ಲ. ನೋಡಿ, ಈ ಒಂದು ಪಕ್ಕದಲ್ಲೇ ಇದ್ದಂತಹ ಈ ಮೊಬೈಲಿನ ಒಂದು ಅವಾಂತರ ಇದು, ಅದೇ ಸ್ವರ ಮಾಡ್ತಾ ಇರೋದು. ಅದು ಅವನು ಆಫ್ ಮಾಡಲಿಲ್ಲ, ನಾನು ಕೂಡ ಆಫ್ ಮಾಡಲಿಕ್ಕೆ ಹೋಗಲಿಲ್ಲ, ಅವನು ಕಾಲ್ ಮಾಡಿದ್ದಲ್ವಾ, ಹಾಗೇಳಿ ನಾನು ಅದಕ್ಕೆ ಗಮನ ಕೊಟ್ಟಿರಲಿಲ್ಲ. ಅದರದ್ದೇ ಸ್ವರ ಬರ್ತಾ ಇದ್ದಿದ್ದು. ಅಂದ ಕೂಡಲೇ ಅತ್ತೆ ಹೌದಾ ಮಾರಾಯ್ತಿ ಅಂತ ರಾಗ ಹೇಳಿದ್ರು. ಮತ್ತು ನನ್ನ ಗಂಡ, ಅಪ್ಪ ಅಂತೂ ನಾಳೆ ಅಕ್ಷತರಿಗೆ 50,000 ರೂಪಾಯಿದು ಚಿನ್ನ ತರುವುದು ತಪ್ಪುತ್ತೆ ಅಂದುಕೊಂಡೆ. ಅಂತೂ ಕಡೆಗೂ ನಿನ್ನ 50ನೇ ಮದುವೆ ಆಗಿ 50 ವರ್ಷಕ್ಕೆ ಅಂತೂ 50,000 ರೂಪಾಯಿ ಚಿನ್ನ ತಂದು ಕೊಡೋಹಾಗಾಯಿತು ಮಾರಾಯರೆ ಅಂದ ಕೂಡಲೇ ನಾನು ಖುಷಿಯಿಂದ ಅವರಿಗೆ ಅಯ್ಯೋ thank you ಅಂತ ಎರಡು ಕೈ ಜೋಡಿಸಿದೆ. ಧನ್ಯವಾದ. ನಿಮಗೂ ಕೂಡ ಜೋಡಿರ್ತೇನೆ. ನಮಸ್ಕಾರ.